ಮಾಜಿ ಉಪ ಪ್ರಧಾನಮಂತ್ರಿಗಳು, ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ನಿನ್ನೆ ದಿನ ತಾಲೂಕು ಆಡಳಿತ ಅವರಿಗೆ ಗೌರವಿಸದೆ, ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡದೆ ಅಗೌರವ ತೋರಿದ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳು ಮತ್ತು ಮುಖ್ಯಾಧಿಕಾರಿಗಳು ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾದಂಥ ತಹಶೀಲ್ದಾರರು, ಈ ಮೂರು ಜನರನ್ನು ತಕ್ಷಣ ಅಮಾನತು ಮಾಡಬೇಕಂತೇಳಿ ಈ ಒಂದು ಪ್ರತಿಭಟನೆ ಮಾಡ್ತಿದ್ದೀವಿ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಅವರು ಎಲ್ಲ ಹೋರಾಟಗಾರರನ್ನು ಕರೆದುಕೊಂಡು, ಎಲ್ಲ ಅಧಿಕಾರಿಯನ್ನು ಕರೆದುಕೊಂಡು ಡಾಕ್ಟರ್ ಬಾಬು ಜಗಜೀವನ್ ಅವರಿಗೆ ರಾಯಚೂರಿನಲ್ಲಿ ಗೌರವ ಸಮರ್ಪಣೆ ಸಲ್ಲಿಸಿದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಒಬ್ಬ ರಾಷ್ಟ್ರ ನಾಯಕರಿಗೆ ಅಗೌರವ ಮಾಡುತ್ತಿರುವುದು ತಾವು ಮಾನಸಿಕವಾಗಿ ನಾವು ತಪ್ಪು ಮಾಡಿದ್ದೀವೇನಂತ ಅನಿಸಿಕೊಳ್ಬೇಕು. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ
ಇವರ ವಿರುದ್ಧ ಇವತ್ತೇನು ನಾವು ಡಿ ಸಿಗೆ ಮನವಿ ಕೊಡ್ತಾ ಇದೀವಿ. ಈ ಈ ಸಭೆಯ ಕುರಿತು ನಮ್ಮ ಹಿರಿಯರಾದ ಶಿವರಾಜಣ್ಣ ಕರಕಿ, ಎಂ ಆರ್ ಎಚ್ ಎಸ್ ರಾಜ್ಯಾಧ್ಯಕ್ಷರು, ಇವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಂತೇಳಿ ಅವರಲ್ಲಿ.